ಹಾಯ್ ಹಲೋ ವೀಕ್ಷಕರೇ ಗೋಲ್ಡನ್ ರತನ್ ವೆಹಿಕಲ್ ಯೂಟ್ಯೂಬ್ ಚಾನಲ್ಗೆ ಗೆ ಸ್ವಾಗತ ಸುಸ್ವಾಗತ ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸ್ಆಪ್ ನಂಬರ್ ಆಗಿರುತ್ತೆ ಈ ವಾಟ್ಸ್ಆಪ್ ನಂಬರ್ಗೆ ಒಂದು ಹಾನಿ ಮೆಸೇಜ್ ಹಾಕಿಬಿಟ್ಟು ನಿಮ್ಮ ಗಾಡಿ ಡೀಟೇಲ್ಸ್ ಮತ್ತೆ ಫೋಟೋಸ್ ಕೂಡ ಕರೆಕ್ಟ್ ಆಗಿ ಹಾಕಿ ನಿಮ್ಮ ಫ್ರೆಂಡ್ಸ್ಗಳು ಗಾಡಿ ಇದ್ರೂ ಕೂಡ ಅವ್ರಿಗೆ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಲಿಂಕ್ ಶೇರ್ ಮಾಡಿ ಗಾಡಿಗಳು ಫೋಟೋಸ್ ಹಾಕಿದ ಮೇಲೆ ಕಾಲ್ ಮಾಡಕ್ ಯಾರು ಹೋಗ್ಲಿಕ್ಕೆ ಹೋಗಬೇಡಿ ಯಾಕಂದ್ರೆ ನಾವೇ ನಿಮಗೆ ಕಾಲ್ ಮಾಡ್ತೇವೆ ಯಾಕಂತಂದ್ರೆ ನಾವು ಆ ಕಡೆ ಈ ಕಡೆ ಹೊರಗಡೆ ಇರೋದರಿಂದ ಕೆಲಸದ ಒತ್ತಡದಿಂದ ನಿಮ್ಗೆ ಕಾಲ್ ಪಿಕ್ ಮಾಡೋಕ್ಕಾಗಲ್ಲ ಬೇಜಾರಾಗ್ತೀರಾ ಅಂತ ನಾನು ಇದರಲ್ಲಿ ಹೇಳ್ತಾ ಇದ್ದೀನಿ ಇನ್ನೊಂದು ವಿಷಯ ಏನಪ್ಪಾ ಅಂತ ಇದಕ್ಕಿಂತ ಮೊದಲು ನಾನು ಇನ್ನೊಂದು ಯೂಟ್ಯೂಬ್ ಚಾನಲ್ ಇತ್ತು ಅದು ಏನೋ ಪ್ರಾಬ್ಲಮ್ ಆಗಿ ಅದು ಬಂದಾಗಿದೆ ಆ ಯೂಟ್ಯೂಬ್ ಚಾನಲ್ ಅಲ್ಲಿ ನನ್ನ ವಯಸ್ಸು ಯಾರೆಲ್ಲ ಕೇಳಿರ್ತೀರ ಈ ಯೂಟ್ಯೂಬ್ ಚಾನಲ್ ಅಲ್ಲಿ ಗುರುತು ಹಿಡ್ದೇ ಹಿಡ್ತೀರಾ ಆ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿದಾಗ ಈ ಯೂಟ್ಯೂಬ್ ಚಾನಲ್ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಮತ್ತೆ ನಿಮ್ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ ಮತ್ತೆ ಬೆಲ್ಲೈಕನ್ ಕೂಡ ಒತ್ತಿ ಸಬ್ಸ್ಕ್ರೈಬ್ ಆಗಿ ಆ ಯೂಟ್ಯೂಬ್ ಚಾನೆಲ್ ಯಾವ ಥರ ಸಪೋರ್ಟ್ ಮಾಡಿದರೆ ಈ ಯೂಟ್ಯೂಬ್ ಚಾನಲ್ ಕೂಡ ಅದೇ ಥರ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ ಮಾಡಿ ಅಂತ ಕೇಳ್ಕೊತಾ ಇದೀನಿ ಫ್ರೆಂಡ್ಸ್ ಇನ್ನು ಗಾಡಿ ಓನರ್ ಏನು ಹೇಳಿದ್ದಾರೆ ಕೇಳ್ಕೊಂಬರನ್ನ ಬನ್ನಿ ಫ್ರೆಂಡ್ಸ್ ಹಲೋ ಹಾಂ ಸರ್ ಗಾಡಿ ಹಾಕಿದ್ರೆ ಲೋನ್ ಇದು ಲೋನ್ ಇಲ್ಲ ಸರ್ ಕ್ಯಾಶ್ ಸರ್ ಗಾ ಹಲೋ ಹಾಂ ಸರ್ ಗಾಡಿ ಹಾಕಿದ್ರೆ ಇದು ವರ್ಷ ವರ್ಷನಾ ಹಾಂ ವರ್ಷ ವರ್ಷ ಮಾರುತಿ ಸುಜುಕಿ ವರ್ಷ ವೆಹಿಕಲ್ಲು ಮಾಡಲ್ ಸರ್ ಇದು ಓನರ್ ಎಷ್ಟಿದ್ದಾರೆ ಏಳು ಮಾಡಲ್ಲ ಓಕೆ ಓನರ್ ಎಷ್ಟಿದ್ದೀರಾ ಓನರ್ ನಾನು ಐದು ತಾಳೋರು ಐದು ಆರನೇ ಓನರ್ ಆಗ್ತಾರೆ ನೀವು ಐದನೇ ಓನರು ತೋಳು ಆರನೇ ಹಾ ಓಕೆ ರನ್ನಿಂಗ್ ಎಲ್ಲ ಎಷ್ಟಾಗಿದೆ ಗಾಡಿ ರನ್ನಿಂಗು ತೊಂಬತ್ತಾರು ಚಿಲ್ಲರ್ ಆಗುತ್ತೆ ಓಕೆ ಟೈರ್ ಕಂಡೀಷನ್ ಹೆಂಗಿದೆ ಗುಡ್ ಕಂಡೀಷನ್ ಇದೆ ಗಾಡಿ ಎಲ್ಲ ರೆಡಿ ಮಾಡ್ಸಿದ್ದೀನಿ ನಾನು ಟೈರ್ ಟೈರ್ ಕಂಡೀಷನ್ ಸರ್

ನಾವ್ ಹಾಕೊಂಡ್ರೆ ಒಂದು ಹನ್ನೆರಡು ಜನ ಹದ್ಮೂರ್ ಜನ ಹೋಗ್ಬೇಡ ಇಲ್ಲ ಓಕೆ ಏಳು ಸೀಟ್ರು ಇದು ಸೆವೆನ್ ಸೀಟ್ರು ಆ ಏಳು ಪ್ಲಸ್ ಓಕೆ ಗಾಡಿ ಇಂದೇನು ಕಂಡೀಷನ್ ಸಾರ್ ನಿಮ್ ಗಾಡಿ ತಗೊಂಡು ಹೊಡೆದು ನಾವ್ ಬೇಕಾದ್ರೆ ನೋಡ್ಕೊಳ್ರಿ ಅಷ್ಟು ಗುಡ್ ಕಂಡೀಷನ್ ಗಾಡಿ ಎಲ್ಲ ಮಾಡ್ಸಿದ್ವಿ ಮೊನ್ನೆ ಎಲ್ಲ ಒಂದು ಐವತ್ತು ಸಾವಿರ ಓಕೆ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ ಡಾಕ್ಯುಮೆಂಟ್ಸ್ ಆಪುಮೆಂಟ್ಸು ಮೊನ್ನೆ ಮೂರು ತಿಂಗಳಾಗ ಕಟ್ಟಿ ಎಚ್ ಮೂವತ್ತ ಎರಡು ಸಾವಿರ ಐತೆ ಓಕೆ ಗಾಡಿ ಎಲ್ಲ ಅಪ್ಡೇಟ್ ಪಕ್ಕಾ ಇದೆ ಅಲ್ಲ ಪ್ರಾಜೆಕ್ಟ್ ಎಷ್ಟು ಮೂರ ಮಾಡ್ತೀನಿ ನಾನು ಓಕೆ ಸಿ ಎನ್ ಜಿ ಅಂತ ಹಾಕ್ಸಿರಿ ಏನು ರೀ ಎಲ್ ಪಿ ಜಿ ಅಪ್ರೂವಲ್ ಆರ್ ಸಿ ಕಾರ್ಡಲ್ಲಿ ನಾನು ಗ್ಯಾಸ್ ಕಿಟ್ಟು ಎಲ್ಲ ಹೊಸ ಮಾಡ್ತಿದ್ದೀನಿ ನಾನು ಮಾಡಿಸಿದ್ದೀರಾ ಹಾಂ ಮಾಡ್ತಿದ್ದೀನಿ ಓ ಸರಿ ಸರ್ ಏನು ಹೇಳತ್ತೀರಿ ಅದಕ್ಕೆ ಅಮೌಂಟ್ ಗಡಿಗೆ ಸರ್ ನಾನು ಒಂದು ಹೇಳಿದ್ವಿ ಒಂದು ಎಷ್ಟು ಕಡೆ ಒಂದು ಮೂವತ್ತೈದು ಗಂಟೆ ಬಿಡ್ತೀನಿ ಸರ್ ಏನು ಸರ್ ಒಂದು ಮೂವತ್ತೈದು ಗಂಟೆ ಕುತ್ಕೊಂಡು ಮಾತಾಡಿದ್ರೆ ಹಾಂ

చిత్ర <Saric> ఐత్ర <Saric> <Sans> <Sans> okay, సరే సార్ ఓకే ఓకే థ్యాంక్ యూ